ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನೆಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿತ್ಯ ಇಂತಹ ಶುಭ ಸಕಾರಾತ್ಮಕ ಆತ್ಮಚಿಂತನೆಗೆ ಸಂಬಂಧಿಸಿರುವಂತಹ ಸಂದೇಶಗಳನ್ನು ಪಡೆದುಕೊಳ್ಳುವಂಥವರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇತರರಿಗೆ ತಪ್ಪದೇ ಶೇರ್ ಮಾಡಿ. ಜೀವನದಲ್ಲಿ ನಾವು ಪಾಲಿಸಬೇಕಾಗಿರುವಂತಹ ಅಂಶಗಳ ಬಗ್ಗೆ ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬಂಧುಗಳೇ. ನಾವು ಸುಖ, ಶಾಂತಿ, ನೆಮ್ಮದಿ, ಆನಂದಮಯ, ಆರೋಗ್ಯಮಯ ಜೀವನವನ್ನ ನಡೆಸಬೇಕಾಗಿದೆ. ನಮ್ಮ ಆಯುಷ್ಯ ಎಲ್ಲಿಗೆ ಮುಗಿಯುತ್ತೆ ಗೊತ್ತಿಲ್ಲ, ನಾವು ಎಲ್ಲಿಯವರೆಗೂ ಇರ್ತೇವೆ ಗೊತ್ತಿಲ್ಲ, ಅಥವಾ ನಮ್ಮೊಂದಿಗೆ ಇರುವವರು ಎಲ್ಲಿಯವರೆಗೆ ಇರ್ತಾರೋ ಗೊತ್ತಿಲ್ಲ. ಇರೋವರೆಗೂ ಸಂತೋಷಮಯವಾಗಿ, ಆರೋಗ್ಯಮಯವಾಗಿ, ಪ್ರತಿಯೊಬ್ಬರೊಂದಿಗೂ ಅನ್ಯೋನ್ಯವಾಗಿ ಇರಬೇಕು. ಇದು ಮನುಷ್ಯನ ಗುಣ. ಹಾಗಾದರೆ ಜೀವನದಲ್ಲಿ ನಾವು ಈ ಸ್ಥಿತಿಯಲ್ಲಿ ಈ ಆನಂದದ ಜೀವನ ನಡೆಸಬೇಕಾದ್ರೆ ಏನ್ ಮಾಡಬೇಕು? ಅದಕ್ಕಾಗಿ ಜೀವನದಲ್ಲಿ ಈ 8 ಅಂಶಗಳನ್ನು ಅಳವಡಿಸಿಕೊಳ್ಳಬೇಕು. ನಮ್ಮನ್ನ ನಾವು ಒಪ್ಪಿಕೊಳ್ಳಬೇಕು. ನಾವೀಗ ಯಾವ ಸ್ಥಿತಿಯಲ್ಲಿ ಇದ್ದೇವೆಯೋ ಆ ಸ್ಥಿತಿಯನ್ನ ಒಪ್ಪಿಕೊಳ್ಳಬೇಕು. ಬಹಳಷ್ಟು ಜನ ಒಪ್ಕೊಳ್ಳೋದೇ ಇಲ್ಲ. ಅದಕ್ಕೆ ಈ ಕಷ್ಟ, ತೊಂದರೆಗಳು, ಬೇಸರಗಳು, ನೋವುಗಳು. ನಾವು ಈಗ ಇರುವಂತಹ ಸ್ಥಿತಿಯಲ್ಲಿಯೇ ನಮ್ಮನ್ನು ನಾವು ಒಪ್ಪಿಕೊಳ್ಳಬೇಕು. Accept the present moment. ನಿಮ್ಮನ್ನ ನೀವು ಮೊದಲು ಪ್ರೀತಿಸುವುದನ್ನ ಕಲಿಬೇಕು. ನಿಮ್ಮನ್ನ ನೀವು ಪ್ರೀತಿಸೋದನ್ನ ಕಲಿಬೇಕು. ನಿಮ್ಮನ್ನೇ ನೀವು ಪ್ರೀತಿಸದೆ ಹೋದ್ರೆ ಇನ್ನೊಬ್ಬರನ್ನ ಹೇಗೆ ಪ್ರೀತಿಸ್ತೀರಿ ಬಂಧುಗಳೇ?
ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡಿಕೊಳ್ಳಬೇಕು. ಆರೋಗ್ಯ ಬಹಳ ಮುಖ್ಯ. ಆರೋಗ್ಯದಿಂದ ಇದ್ರೆ ಎಲ್ಲವನ್ನ ಪಡೆದುಕೊಳ್ಳಬಹುದು, ಹಣ ಸಂಪಾದನೆ ಮಾಡಬಹುದು. ಆದರೆ ಹಣದಿಂದ ಆರೋಗ್ಯವನ್ನ ಪಡೆಯಲು ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಆರೋಗ್ಯದ ಬಗ್ಗೆ ಸದಾ ಯೋಚಿಸಬೇಕು. ಆರೋಗ್ಯವನ್ನ ನಾವೇ ಕಾಪಾಡಿಕೊಳ್ಳಬೇಕು. ಮತ್ತೊಬ್ಬರ ಲೋಪ ದೋಷಗಳನ್ನ ಹುಡುಕಬಾರದು. 5 ಬೆರಳುಗಳು ನಮ್ಮ ಕೈಯಲ್ಲಿದೆ ಅಂದ್ರೆ ಆ 5 ಬೆರಳುಗಳು ಕೂಡ ಒಂದೇ ಸಮನಾಗಿಲ್ಲ. ಇನ್ನೊಬ್ಬರ ವಿಷಯದಲ್ಲಿ ನಾವು ಹೇಗೆ ತೀರ್ಮಾನವನ್ನ ತೆಗೆದುಕೊಳ್ಳೋದು ಬಂಧುಗಳೇ? ನನ್ನಲ್ಲೂ ಲೋಪದೋಷಗಳಿವೆ, ನಿಮ್ಮಲ್ಲಿಯೂ ಲೋಪದೋಷಗಳಿವೆ. ಇವುಗಳನ್ನ ಎಣಿಸಿಕೊಳ್ತಾ ಕೂತ್ಕೊಂಡ್ರೆ ಜೀವನ ಸಾಗಿಸೋದಕ್ಕಾಗುತ್ತಾ? ಅದಕ್ಕೆ ಏನಿದೆಯೋ ಅದನ್ನ ಸ್ವೀಕಾರ ಮಾಡಬೇಕು. ಅವರ ಲೋಪದೋಷಗಳು ಇದ್ರೆ ಅವರಿಗೆ ಬಿಟ್ಬಿಡಿ. ನಿಮ್ಗಿನ್ನೂ ಆ ಲೋಪದೋಷಗಳ ಬಗ್ಗೆ ನೋಡಬೇಕು ಅನ್ನೋದಾದ್ರೆ ನಿಮ್ಮೊಳಗೆ ಆ ಲೋಪದೋಷಗಳೇನಾದರೂ ಇದೆಯಾ? ಒಮ್ಮೆ ಗಮನ ಹರಿಸಿ ಹುಡುಕಿಕೊಳ್ಳಿ. ಇದ್ದರೆ ಅವುಗಳನ್ನು ಸರಿಪಡಿಸಿಕೊಳ್ಳಿ. ನಿಮ್ಮ ದೈಹಿಕ ಆರೋಗ್ಯದ ಕಡೆಗೆ ಗಮನವನ್ನು ಕೊಡಬೇಕು. ನಿತ್ಯ ಈ ಶರೀರಕ್ಕೆ ಸ್ವಲ್ಪ ವ್ಯಾಯಾಮ, ಪ್ರಾಣಾಯಾಮ, ಧ್ಯಾನಗಳನ್ನು ಮಾಡಬೇಕು. ದೈಹಿಕ ಚಟುವಟಿಕೆಗಳನ್ನು ಇಟ್ಕೊಂಡ್ರೆ ನಾವು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು, ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಮಾನಸಿಕವಾಗಿ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ತಾ ಬರಬೇಕು. ಈ ಮಾನಸಿಕ ಒತ್ತಡ ಅನ್ನೋದು ಇವತ್ತಿನ ದಿವಸ ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಶಾಲೆಯಲ್ಲಿ ಮಕ್ಕಳಿಗೆ ಹೋಮ್ವರ್ಕ್ನ ಒತ್ತಡ, ಟೀಚರ್ಗೆ ಮಕ್ಕಳಿಗೆ ಓದಿಸುವುದು ಒತ್ತಡ, ಒಳ್ಳೆಯ ರಿಸಲ್ಟ್ ತೆಗೆದುಕೊಂಡು ಬರೋದು ಒತ್ತಡ, ಆಫೀಸ್ನಲ್ಲಿ ಅಧಿಕಾರಿಗಳ ಒತ್ತಡ, ಕೆಲಸ ಮಾಡುವವರಿಗೆ ಮೇಲಾಧಿಕಾರಿಗಳ ಒತ್ತಡ, ಅಧಿಕಾರಿಗಳಿಗೆ ಕೆಳಗಿನವರು ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒತ್ತಡ.
ಪ್ರತಿಯೊಬ್ಬರಿಗೂ ಕೂಡ ಒಂದಿಲ್ಲ ಒಂದು ಒತ್ತಡ ಇದ್ದೇ ಇದೆ. ಆದರೆ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನೀವು ಎಷ್ಟೇ ಒತ್ತಡದ ಜೀವನ ನಡೆಸಿದರೆ ಆ ಜೀವನ ನರಕದ ಕಡೆಗೆ ತೆಗೆದುಕೊಂಡು ಹೋಗುತ್ತೆ. ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿಕೊಂಡು ನಾವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳ ಮೇಲೆ ಪೂರ್ಣವಾಗಿ ಗಮನವನ್ನ ಹರಿಸಬೇಕು. ಒತ್ತಡ ಮಾಡಿಕೊಂಡಿದ್ದ ತಕ್ಷಣ ಕೆಲಸ ಕಾರ್ಯಗಳು ಜರುಗೋದಿಲ್ಲ ಅನ್ನೋದನ್ನ ನಾವು ತಿಳಿದುಕೊಳ್ಬೇಕು ಬಂಧುಗಳೇ. ಪರಿಶುದ್ಧವಾಗಿರುವಂತಹ ಮನೆಯಲ್ಲಿ ತಯಾರಿಸಿದಂತಹ ಆಹಾರವನ್ನೇ ಸೇವಿಸಬೇಕು. ಇಂದಿನ ಜೀವನದಲ್ಲಿ ಫಾಸ್ಟ್ ಫುಡ್ ಪ್ರಾರಂಭವಾಗಿಬಿಟ್ಟಿದೆ. ಸಂಜೆ ಆಗಿದ ತಕ್ಷಣ ಊರಲ್ಲಿ ಸಾಲಾಗಿ ನಿಂತಿರುವಂತಹ ತಳ್ಳುವ ಗಾಡಿಯ ಮುಂದೆ ಅತ್ಯಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಂತುಕೊಂಡು ತಿನ್ನೋದನ್ನ ನೋಡ್ತಾ ಇದ್ದೇವೆ. ಅದು ಯಾವ ರೀತಿಯಾಗಿ ಅವರು ಮಾಡಿರ್ತಾರೆ ಅನ್ನೋದು ಗೊತ್ತಿಲ್ಲ, ಪರಿಶುದ್ಧವಾಗಿದೆಯಾ ಗೊತ್ತಿಲ್ಲ, ಶುದ್ಧವಾಗಿದೆಯಾ ಗೊತ್ತಿಲ್ಲ, ಎಂತಹ ಸಾಮಗ್ರಿಗಳನ್ನು ಉಪಯೋಗ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೂ ಕೂಡ ನಮ್ಮ ಚಟಕ್ಕಾಗಲಿ ಅಥವಾ ದೊಡ್ಡಸ್ತಿಗೆಗಾಗಲಿ ನಾವು ಹೋಗಿ ಅಲ್ಲಿ ತಿನ್ನೋದನ್ನ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೇವೆ. ಫಾಸ್ಟ್ ಫುಡ್, ಫಾಸ್ಟಾಗಿ ತಿನ್ನಿ, ಫಾಸ್ಟಾಗಿ ಹೊರಡಿ. ಸಾಧ್ಯವಾದಷ್ಟು ಮನೆಯ ಆಹಾರವನ್ನೇ ಸೇವಿಸಿ ಬಂಧುಗಳೇ. ನಿಮ್ಮ ಮನಸ್ಸಿಗೆ ಖುಷಿ ಕೊಡುವಂತಹ ಒಳ್ಳೆಯ ಹವ್ಯಾಸಗಳನ್ನ ರೂಢಿ ಮಾಡಿಕೊಳ್ಳಿ. ನಿಮಗೆ ಯಾವುದನ್ನ ಮಾಡೋದ್ರಿಂದ ಸಂತೋಷ ಸಿಗುತ್ತೋ ಅದನ್ನ ಹೆಚ್ಚು ಹೆಚ್ಚಾಗಿ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಬೇಸರವಾಗುವಂತಹ ಕೆಲಸ ಕಾರ್ಯಗಳಿಗೆ ತೊಡಗಬೇಡಿ. ಎಷ್ಟು ಉತ್ತಮ ಹವ್ಯಾಸಗಳನ್ನ ನಾವು ಹಮ್ಮಿಕೊಳ್ತೇವೆಯೋ ಅಷ್ಟು ಆರೋಗ್ಯ, ಅಷ್ಟು ಸಂತೋಷ, ಅಷ್ಟು ನೆಮ್ಮದಿಯಿಂದ ಜೀವನವನ್ನ ಮಾಡಬಹುದು ಬಂಧುಗಳೇ. ಈ ನಿಯಮಗಳನ್ನ ನೀವು ಅಳವಡಿಸಿಕೊಂಡರೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆನಂದದ ಜೀವನವನ್ನ ನಡೆಸಬಹುದು. ಹೇಳುವುದನ್ನ ಹೇಳಿದ್ದೇನೆ, ನಿರ್ಧಾರ ನಿಮ್ಮದು ಬಂಧುಗಳೇ. ಯೋಚಿಸಿ, ತೀರ್ಮಾನಿಸಿ ಬಂಧುಗಳೇ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.